ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಎಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಹಾಗೆ ಸಪೋರ್ಟ್ ಮಾಡಿ. ಇದು ಶನಿವಾರ ಹಾಗೂ ಭಾನುವಾರದ ವ್ಲಾಗು. ಶನಿವಾರ ಇಡ್ಲಿ ಮಾಡಿದ್ದೆ ತಿಂಡಿಗೆ. ಹಾಗೆ ಇದು ಭತ್ತದ ನಾಟಿ ಮಾಡಕ್ ಹೋಗಿದ್ರು ಅಂತ ಹೇಳ್ಬಿಟ್ಟು ಅವ್ರಿಗೆ ತಿಂಡಿ ಚಿತ್ರಾನ್ನ ಮಾಡಿ ಕಟ್ ಕಳ್ಸಿದೆ. ಭಾನುವಾರದ ವ್ಲಾಗ್ನು ಇದ್ರಲ್ಲೇ ಆಡ್ ಮಾಡಿದ್ದೀನಿ ಎರಡೂನು. ಒಂದು ಫುಲ್ಲು ಭತ್ತದ ನಾಟಿ ಮಾಡೋ ವಿಡಿಯೋನೇ ಇದೆ. ಶನಿವಾರ ಬೆಳಗ್ಗೆನೆ ಬೇಗ ಎದ್ಬಿಟ್ಟು, ಆಗ್ಲೇ ಒಂದು ಐದೂವರೆ ಆಗಿತ್ತು ಅವಾಗ ಎದ್ ನಾನು ಎದ್ದಾಗ. ಟೀಗೆ ಇಟ್ಬಿಟ್ಟು, ಟೀ ಆದ್ಮೇಲೆ ಸೋಸಿ ನಮ್ಮ ಮಾಮಂಗೆ ಕೊಡೋಣ ಅಂತ ಹೇಳ್ಬಿಟ್ಟು ಟೀಗಿಟ್ಟು, ಈ ಕಡೆ ಇಡ್ಲಿ ಹಿಟ್ಟು ರುಬ್ಬಿಟ್ಟಿದ್ನಲ್ಲ, ಇದು ಉದುಗ್ ಬಂದಿದೆಯಾ ಇಲ್ವಾ ಅಂತ ನೋಡ್ತೀನಿ. ನಾನು ಯಾವಾಗ್ಲೂ ಫಸ್ಟ್ ಬಂದು ಎದ್ದಿದ ತಕ್ಷಣ ಹಿಟ್ಟೇನಾದ್ರು ರುಬ್ಬಿಟ್ಟಿದ್ರೆ ಅದು ಉದ್ಗಿದೆಯಾ ಇಲ್ವಾ ನೋಡೋದು. ಇಲ್ಲ, ಮಾಮ ಬೆಳಗ್ಗೆನೆ ಗದ್ದೆಗೆ ಹೋಗ್ತಾರೆ ಆರೂವರೆ ಹಂಗೆ. ಅಷ್ಟರಲ್ಲೇ ಟೀ ಮಾಡ್ಬೇಕಿತ್ತು. ಅದಕ್ಕೆ ಇದು ಇಡ್ಲಿ ಹಿಟ್ಟಿಗೆ ಒಂದ್ ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಇಟ್ಟೆ. ಅದನ್ನೇ ತೆಗ್ದಿಟ್ಬಿಟ್ಟು, ಟೀ ಆಗಿತ್ತು, ಟೀ ಸೋಸ್ಕೊಟ್ಟು, ಇದು ಹಾಲು ಕೆನೆ ಸಮೇತನೇ ಹಾಕಿದ್ದೀನಿ. ಹಾಗಾಗಿ ಇಲ್ಲಿ ಈ ತರ ಕೂತ್ಕೊಂಡಿದ್ದೆ, ಇದೇನಪ್ಪ ಟೀ ಪುಡಿ ಬರ್ತಿಲ್ಲ ಅನ್ಕೊಬಿಟ್ರಿ. ಆ ಟೀ ಸೋಸ್ಕೊಟ್ಟು ಮಾಮಂಗೆ ನಾನು ಫಸ್ಟ್ ಎದ್ಬಿಟ್ಟು ಮಖ ತೊಳ್ಕೊಂತೀನಿ. ತೊಳ್ಕೊಂಡಿದ ತಕ್ಷಣನೇ ಟೀ ಗಿಟ್ಟಿ ಇಲ್ಲಿ ಸೋಸ್ಕೊಟ್ಟು ಮಾಮನ್ಗೂ ಕೊಟ್ಟು ನಾನು ಕುಡ್ದು, ಬಾಗ್ಲಿಗೆ ನೀರ್ ಹಾಕಿ ಬಂದ್ಬಿಡೋಣ, ಆಮೇಲೆ ಬೇಗ ಬೇಗ ತಿಂಡಿ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಾಗ್ಲಿಗೆ ಕಸ ಹೊಡೆದು ನೀರೆಲ್ಲ ಹಾಕಿ ರಂಗೋಲಿ ಬಿಡಿಸ್ತಾ ಇದ್ದೆ. ಆ ಅಲ್ಲಿ ಮಾರ್ನಿಂಗ್ ಕ್ಲಾಸ್ ಆಗಿರೋದ್ರಿಂದ ಒಂದ್ ಸ್ವಲ್ಪ ಬೇಗನೆ ಇದ್ ಮಾಡ್ಬೇಕು, ಇನ್ನ ಬೆಳಕು ಕರ್ದಿಲ್ಲ, ಕತ್ಲು ಇದೆ, ಲೈಟ್ ಹಾಕೊಂಡು ಬಾಗ್ಲು ಕಸ ಹೊಡೆದು ನೀರೆಲ್ಲ ಹಾಕಿದ್ದಾಯ್ತು. ಆ ಇವತ್ತೇನು ಇಡ್ಲಿಗೆ ಸಾಂಬಾರು ಚಟ್ನಿ ಆ ಥರ ಎಲ್ಲ ಏನು ಮಾಡಕ್ ಹೋಗಿಲ್ಲ, ಬರೀ ಶೇಂಗಾ ಚಟ್ನಿ ಅಷ್ಟೇ ಮಾಡಿದ್ದೀನಿ. ಆ ಶೇಂಗಾ ಚಟ್ನಿ ಎಲ್ಲ ಮಾಡಕ್ ತೋರ್ಸಿದ್ವಲ್ಲ, ಕೊಬ್ಬರಿ ಶೇಂಗಾ ಹಾಕ್ಬಿಟ್ಟು, ಹಾಗಾಗಿ ತೋರ್ಸಕ್ ಹೋಗಿಲ್ಲ. ಆ ಚಟ್ನಿ ಮಾಡಿಟ್ಟು ಆಗ್ಲೇ ಒಂದ್ ಇಬ್ಬೆ ಬೇಯಕ್ ಇಟ್ಟಿದ್ದೆ ಇಡ್ಲಿ, ಅದನ್ನ ತೆಗ್ದು ಇಟ್ಬಿಟ್ಟು ಮಕ್ಳಿಗೆಲ್ಲ ತಿಂಡಿ ಬೇಗ ಹಾಕೊಡ್ತಾ ಇದ್ದೆ.
ನೋಡೋಗಲ್ಲೇ.
ಅವ್ರು ತಿಂಡಿ ತಿನ್ಕೊಂಡು ಮಕ್ಳಿಗೆಲ್ಲ ತಿಂಡಿನೂ ಹಾಕಿ ಕೊಡ್ತಾ ಇದ್ದೆ ಪ್ಲೇಟಿಗೆ. ಹಾಗೆ ಏನೇ ಬಾಕ್ಸಿಗೂನು ಕಟ್ಟೋಣ ಅಂತ ಹೇಳ್ಬಿಟ್ಟು ಕಟ್ತಾ ಇದ್ದೆ. ನಮ್ಮ ಮಾಮನು ಯಾಕೋ ಲೇಟಾಗಿ ಹೋದ್ರು, ಹಾಗಾಗಿ ಅವರು ತಿಂಡಿ ತಿನ್ಕೊಂಡೆ ಹೋದ್ರು. ಫಸ್ಟ್ ಅವ್ರಿಗೆ ಹಾಕ್ಕೊಟ್ಟು ಆಮೇಲೆ ಮಕ್ಳಿಗೆ ಹಾಕ್ಕೊಡ್ತಾ ಇದ್ದೆ. ಲಂಚ್ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿ ಅವ್ರಿಗೆ ಸ್ಕೂಲಿಗೆ ಕಳ್ಸಿದ್ದಾಯ್ತು. ಆ ಬೇಗ ಎಂಟೂವರೆಗೆಲ್ಲ ಹೋದ್ರು ಅವರು. ಹೋಗಿದ ತಕ್ಷಣನೇ ಮತ್ತೆ ಇವರು ಇಡ್ಲಿ ಆಗಲ್ಲ ಅವ್ರಿಗೆ, ಒಂದ್ ಆರ್ ಜನ ಇದ್ದಾರೆ, ಚಿತ್ರಾನ್ನ ಮಾಡು ಅಂತ ಹೇಳಿದ್ರು ನಮ್ಮ ಮನೇಲಿ. ಹಾಗಾಗಿ ಕೂಲರಿಗೆ ಚಿತ್ರಾನ್ನ ಮಾಡಿ ಉಪ್ಪಿನಕಾಯಿ ಇಟ್ಟು ಕಟ್ ಕಳಿಸ್ತೀವಿ. ಅದಕ್ಕೆ ಆ ನೀರು ಊಟನೆಲ್ಲ ಕಟ್ಕೊಂಡು ತಗೊಂಡು ಹೋದ್ರು. ತಗೊಂಡೋಗಿ ಆ ನಾನು ಹೋಗಿರ್ಲಿಲ್ಲ ಬೆಳಗ್ಗೆ, ಆಮೇಲೆ ಮಧ್ಯಾಹ್ನ ಊಟ ಕೊಡೋಣ ಅಂತ ಹೇಳ್ಬಿಟ್ಟು ಹೋದೆ. ಬೆಳಗ್ಗೆನೆ ಚಿತ್ರಾನ್ನ ತಗೊಂಡು ಹೋಗಿದ್ರಲ್ಲ, ಅದೇ ತುಂಬಾ ಉಳ್ದಿತ್ತು ಅಂತ ಅಂದ್ರು. ಆದ್ರೂ ಯಾರು ತಿನ್ನಲ್ಲ ಅದನ್ನ. ಅಲ್ಲಿ ಬಿಸಿ ಅನ್ನ ಸಾಂಬಾರು ಆ ಮಾಡ್ಕೊಂಡು ಬೋಂಡ ತಗೊಂಡು ಉಪ್ಪಿನಕಾಯಿ ಎಲೆ ಅಡಿಕೆ ಎಲ್ಲ ತಗೊಂಡು ನೀರ್ ತಗೊಂಡು ಹೋದ್ವಿ. ಶಂಕರ ಕುಶಲಾಗ್ಲೇ ನಾನು ಹೋಗೋಕ್ಕಿಂತ ಮುಂಚೆನೆ ಹೋಗಲ್ಲಿದ್ರು. ನಾವು ಕೆಸರಲ್ಲಿ ಆಟ ಆಡ್ಬೇಕು ಆಟ ಆಡ್ಬೇಕು ಅಂತ ಈಗ ಅವ್ರನ್ನೇ ಇಲ್ಲಿ ಆ ಕಡೆ ಇದ್ದಾರೆ ಅವರು, ನಾನು ಈ ಕಡೆ ಬಂದಿದ್ದೀನಿ ತೋಟದಲ್ಲಿ ಹಸಿ, ಅದಕ್ಕೆ ಬರ್ರಿ ಅಂತ ಕೂಗ್ತಾ ಇದ್ದೆ.
ಏನು ಮಾಡೋದು ಮುಂದೆ ಏನು ಮಾಡೋದಂತ ನೀನು ಮಂಕಾಗಿ ಕೂತ್ರೆಂಗೆ? ಆ ಸವಿಗನಸಿನ ಸಿಹಿ ಪ್ರತಿ ನಿಮಿಷವ ನಿನ್ನ ಕೈಯಾರ ಕೊಂದಂಗೆ. ಹೇಗೆ ಬಾಳೋದು ಎಲ್ಲ ನೋಡಿ ನಗುತ್ತಾರೆ ಅಂತ ಬೇಜಾರಾದ್ರೆಂಗೆ? ನಿನ್ನ ನಗುವಲ್ಲೇ ಗೆಲ್ಲಬೇಕು ಇಡೀ ಪರಪಂಚವೇ ತಿರುಗಿ ನೋಡಂಗೆ. ಇಲ್ಲಿ ಕಾದು ತಿನ್ನೋ ಹಣ್ಣು ತುಂಬಾ ಸ್ವೀಟ್ ಮಗ, ನಿನ್ ಟೈಮ್ ಕೂಡ ಬರ್ತದೋ ಸಿತಡಿ ಮಗ. ಕೆಟ್ಟ ನೆನಪುಗಳನ್ನು ನೀ ಡಿಲೀಟ್ ಮಗ, ಬರೀ ಗುಡ್ ವೈಬ್ಸ್ ಓನ್ಲಿ ರಿಪೀಟ್ ಮಗ. ಹ್ಯಾಪಿಯಾಗಿದೆ ಹ್ಯಾಪಿಯಾಗಿದೆ ನಂಗೆ ಈಗ ಜೀವನದಲ್ಲಿ ಖುಷಿಯಾಗಿದೆ ಅಂತೂ ಹ್ಯಾಪಿಯಾಗಿದೆ ಹ್ಯಾಪಿಯಾಗಿದೆ.
ಬಾ ಬಾ
ಲೈಫು ಹೆಂಗೆ ಇದ್ರು ನಂಗೆ ಸೂಪರ್ ಆಗಿದೆ ಅಂತೂ ಹ್ಯಾಪಿಯಾಗಿದೆ ಹ್ಯಾಪಿಯಾಗಿದೆ. ಜೀವನದಲ್ಲಿ ನಂಗೆ ಈಗ ಖುಷಿಯಾಗಿದೆ ಅಂತೂ ಹ್ಯಾಪಿಯಾಗಿದೆ ಹ್ಯಾಪಿಯಾಗಿದೆ.
ಬಾ.
ಯಾರೇ ಏನೇ ಅಂದ್ರು ನಾನು ಸೂಪರ್ ಆಗಿರ್ತೀನಿ ಅಂತ.
ಏಯ್, ಮೈಯೆಲ್ಲ ಗಲೀಜ್ ಮಾಡ್ಕೊಳ್ಬೇಡ
ತಲೆ ಮೇಲೆ ಕೈ ಇಟ್ಕೂತ್ರೆ ಕೆಲ್ಸ ಆಯ್ತದ? ಹಳೆ ಪ್ರೀತಿ ಫೋಟೋ ಇಟ್ಕೊಂಡಿದ್ದೆ ಬರ್ತದ? ಅಟ್ಟಿ ಕೋಳಿ ಕೂಗಿದ್ರೇನೆ ಬೆಳಕಾಗದ?
ಬಾರಪ್ಪ
ಬೋರವೆಲ್ಲು ತೋಡದೇನೆ ನೀರ್ ಬರ್ತದ? ಹಂಗೆ ಕಹಿ ನೆನಪುಗಳ ನೀ ಮರಿಬೇಕು, ನಿನ್ನ ಅನುಭವಗಳಿಂದ ನೀ ಕಲಿಬೇಕು, ನಿನ್ನ ಹಸಿಗೆ ಮೀರಿ ಕಾಲ್ ಚಾಚ್ಬೇಕು. ಲೈಫು ಎಷ್ಟೇ ಕಷ್ಟ ಆದ್ರೂ ನೀನು ನಗಬೇಕು.
ಬಾರಪ್ಪ ಈ ಕಡೆಗೆ.
ಹ್ಯಾಪಿಯಾಗಿದೆ ಹ್ಯಾಪಿಯಾಗಿದೆ ನಂಗೆ ಈಗ ಜೀವನದಲ್ಲಿ ಖುಷಿಯಾಗಿದೆ ಅಂತೂ ಹ್ಯಾಪಿಯಾಗಿದೆ.
ಹಾಗೆ ಅವ್ರು ಬಂದ್ರು ಅವರು ಈ ಕಡೆ ಕೆಸರಿಂದ. ಆಮೇಲೆ
ಓ, ಚಪ್ಪಲಿ ಹಾಕೊಂಬರ್ಬೇಡ ಕುಶಲ.
ಆ ಸಸಿ ಎಲ್ಲ ತಗೊಬಂದ್ ತಗೊಬಂದು ಹಾಕ್ತಾ ಇದಾರೆ ಇಲ್ಲಿ.
ಮಿಥುನ ಬಂದಿದ್ನಲ್ಲ, ಹೋದ್ನಾ? ಯಾಕೆ?
ನಾಟಿ ಹಚ್ಚೋದ್ ಗೊತ್ತಿರುತ್ತೆ ಸಾಮಾನ್ಯ ಹಳ್ಳಿ ಕಡೆ ಎಲ್ಲಾ ಜನಗಳಿಗೆ. ಅದನ್ನೇ ನಾನ್ ಸುಮ್ನೆ ವಿಡಿಯೋ ಮಾಡಿ ಹಾಕ್ತಿದೀನಿ ಅಷ್ಟೇ. ನಾವು ಎಕ್ಸ್ಪರ್ಟ್ ಅಂತೆಲ್ಲ ವಿಡಿಯೋ ಮಾಡಿ ಹಾಕಿಲ್ಲ ಇದ್ರಲ್ಲಿ. ಆ ಟ್ರ್ಯಾಕ್ಟರ್ ಹೊಡಿತಾ ಇದ್ರು, ಕೆಲವರು ನಾಟಿ ಹಚ್ತಾ ಇದ್ರು, ಇನ್ ಕೆಲವರು ಸಸಿ ಅಡಗ್ತಿದ್ರು, ಕೆಲವರು ಗಂಡ್ ಮಕ್ಳು ಕೂಲರು ಇದು ಬದ ಎಲ್ಲ ಹೊರ್ಗು ಮೂಲೆ ತೆಗಿಯೋದು ಅಂತ ಹೇಳ್ತಾರೆ, ಅದನ್ನೆಲ್ಲ ಮಾಡ್ತಾ ಇದ್ರು. ಆ.
ಇಲ್ಲಿ ಎಲ್ಲ ಓಡಾಡ್ಕೊಂಡು ಕೆಲಸ ಮಾಡ್ಕೊಂತ ಇದಾರೆ. ಇವರು ಶಂಕರ ಕುಶಲ ಎಲ್ಲ ಫುಲ್ಲು ಕೆಸರಲ್ಲಿ ಕುಂಡಿದ್ದೆ ಕುಂಡಿದ್ದು ಮಾಡಿದ್ದಾರೆ.
ಏನಾ?
ಬಂದ್ರು ಊಟ ಇಟ್ಕೊಡೋಣ ಅಂತ ಹೇಳಿ ಊಟ ಇಟ್ಕೊಟ್ಟಿದ್ದೆ. ಊಟ ಮಾಡ್ತಾ ಇದ್ದಾರೆ ಆಗ್ಲೇ ಎಲ್ಲಾರು. ಆಗ್ಲೇ ಒಂದ್ ಮೂರ್ ಜನ ಊಟ ಮಾಡಿದ್ದಾಯ್ತು, ಇನ್ ಮೂರ್ ಜನ ಊಟ ಮಾಡ್ತಾ ಇದ್ರು.
ಹೋಗ.
ನೀರ್ ಕುಡ್ಕೊಂಡು ಊಟ ಮಾಡ್ತಾ ಇದ್ರು. ಎಲ್ಲರ ಕೈಯಲ್ಲಿ ಹಾಕೊಂಡ್ ಕೂತಿದ್ರು ಆ ಕೆಲವರು. ಆ ನಾಟಿ ಹಚ್ಚೋರು ಇವಾಗ್ಲೇ ಅವ್ರಿಗೂ ಹೊಟ್ಟೆ ಹಸ್ತಿತ್ತಲ್ಲ, ಆಗ್ಲೇ ಎರಡೂವರೆ ಆಗಿತ್ತು. ಅವರು ಊಟಕ್ಕೆ ಹೋಗಿದ್ದಾರೆ. ನಾಟಿ ಹಚ್ಚೋದ್ ಬಿಟ್ಟು ಊಟ ಮಾಡ್ಕೊ ಬಂದು ಮತ್ತೆ ಸ್ಟಾರ್ಟ್ ಮಾಡ್ಕೊಂತಾರೆ ಅವರು. ಇವರು ಕೆಲಸ ಸ್ಟಾರ್ಟ್ ಮಾಡ್ಕೊಂತಾರೆ. ಅನ್ನ ಬೇಕು ಅಂತ ಹೇಳಿ ಮತ್ತೆ ಅನ್ನ ಇಟ್ಟಿದ್ದಾಯ್ತು. ಅಲ್ಲಿ ಹೋಗಿ ನಿಂತ್ಕೊಡಿ ಅಲ್ಲಿ ಹೋಗಿ ನಿಂತ್ಕೊಂಡಿದ್ರೆ ಟ್ರ್ಯಾಕ್ಟರ್ ಹೊಡಿ ಹತ್ರ ಅವರಪ್ಪ ಟ್ರ್ಯಾಕ್ಟರ್ ಹೊಡಿತಾ ಇದ್ರಲ್ಲ, ಹಾಗಾಗಿ ನಿಂತ್ಕೊಂಡಿದ್ದಾರೆ. ಬೆಳ್ಳಕ್ಕಿ ಎಲ್ಲ ಆಡ್ತಿದಾವೆ. ನಾವ್ ಇದ್ರಲ್ಲಿ ಗಣಪತಿ ಮಾಡ್ತೀವಿ ಮಣ್ಣಲ್ಲಿ ಅಂತ ಮಣ್ಣೆಲ್ಲ ತಕ್ಕೊಳ್ಳೋದು, ಆಟ ಆಡೋದು ಆ ಮಾಡ್ತಾ ಇದ್ರು. ಇಲ್ಲಿ ಪಕ್ಷಿಗಳೆಲ್ಲ ಏನ್ ಚೆನ್ನಾಗ್ ಬೆಳ್ಳಕ್ಕಿ ಮತ್ತೆ ಚೆನ್ನಾಗ್ ಆಡ್ತಾ ಇದ್ವು. ಆ ಕಡೆಯಿಂದ ಈ ಕಡೆ ಕೇರೆ ಹುಳ ಎಲ್ಲ ತಿನ್ಕೊಂತ.
ನಾನಿರಲು ನನಗಾಗಿ ಇರಲು ಬೇರೆ ವರವ ಯಾಕೆ ಬೇಡಲಿ ನನ್ನ ಚರಿತೆ. ನೋಡ್ತಾಳಲ್ಲ, ನಗ್ತಾಳಲ್ಲ ಲೀಲಾ, ಏ ಲೀಲಾ, ನಿನ್ನ ಮ್ಯಾಲ ನನ್ನ ದಿಲ ಲೀಲಾ, ಏ ಲೀಲಾ. ನೀಲಿ ಬಾನಲ್ಲಿ ತೇಲೋ ಮೋಡ ನಾನೀಗ, ಗಾಳಿ ಮಾತನ್ನು ಯಾಕೆ ಕೇಳಬೇಕೀಗ?
ಅವ್ರ ಕೆಸರಾಗ ಆಟ ಆಡಕ್ಕೆ ಬಂದಾರಂತಣ. ಬರ್ರಿ ಹೋಗೋಣ. ಇಲ್ಲೇ ಇರ್ತೀನಿ, ನಾನು ಹೋಗ್ತೀನಿ. ಓಯ್, ನನ್ನ ಪಾಪ ಬಿಟ್ಟು ಬಂದಿನಲ್ಲ, ನೀವು ಬರ್ರಿ ಅಪ್ಪ.
ಆ ಬಾನದೆರಡಲ್ಲಿ, ಆ ಸೂರ್ಯನಲ್ಲಿ, ಒಂದಾಗಿ ಸವಿಯಾಣ ಮಾತೊಂದ ನುಡಿವ. ಆ ಬಾನದೆರಡಲ್ಲಿ, ಆ ಸೂರ್ಯನಲ್ಲಿ, ಒಲವಿನ ನಾವೀಗ ಈ ಕಣ್ಣದಳದಲ್ಲಿ ಒಂದಾಗಿ ಸವಿಯಾಣ ಮಾತೊಂದ ನುಡಿವ.
ಹಾಯ್ ಪ್ರೇಮ ಕಳಿಸ್ತೀನಿ. ಸರಿ, ದುಡ್ಡು ನೋಡ್ದೇನೆ ಡ್ಯಾನ್ಸ್ನ ಮಾಡಕ್ಕೆ ಡ್ಯಾನ್ಸ್ ಗುದ್ಲಿ ಕೊಡ್ತಂತ ಹೋಗಿ ಇಸ್ಕ. ಏಯ್
ಬಾರಮ್ಮ ಹೋಗೋಣ, ಕುಂಕುಮ ಕಾಯೋಣ, ಊರ ಕಾಯೋ ಮುತ್ತೈದೆ ಅಣ್ಣಮ್ಮ ಅಣ್ಣಮ್ಮ, ಬಾರಮ್ಮ ಅಣ್ಣಮ್ಮ, ಮಳೆಯ ಕಾಯೋ ಮುತ್ತೈದೆ ಮಾರಮ್ಮ
ಕಾಲ್ ದೂರ ಇಡ್ಕ.
ಬಾರಮ್ಮ ಮಾರಮ್ಮ.
ಕೆಸ್ರಲ್ಲಿ ಓಡಾಡ್ತಿದ್ರಲ್ಲ, ಅದನ್ನ ನೋಡ್ಬಿಟ್ಟು ಅವಣ್ಣ ಬಾರ ಇಲ್ಲಿ ಗುದ್ಲಿ ತಗೊಂಡ್ ಕೆಲ್ಸ ಮಾಡು ಅಂತ ಕರೀತ ಸುಮ್ನೆ.
ಏಯ್ ಎದ್ದ
ಅವನು ಹೋಗಿ ಕೊಚ್ಚೋ ತರ ಮಾಡ್ತಿದ್ದ, ಸುಮ್ನೆ ತಮಾಷೆಗ್ ಮಾಡಿರೋದಷ್ಟೇ, ಅವನೇನು ಅದನ್ನ ಇದ್ ಮಾಡಿಲ್ಲ. ಇವಾಗ ಆ ಲತ್ಕೆ ತೆಗಿತಿ ದೃಷ್ಟಿ ತೆಗಿತಾ ಇದ್ದಾರೆ, ಕಣ್ಣೆಸ್ರಾಗಿರುತ್ತೆ ಅಂತ ಹೇಳ್ಬಿಟ್ಟು. ಆ ಸಸಿ ಹೊಸಾಕ್ರು ಅಂತ ಹೇಳಿ ಕೊಟ್ರೆ ಸಸಿ ಎಲ್ಲ ಬೇ ಜೋರ್ ಜೋರಾಗಿ ಹೊಸಾಕ್ತಾ ಇದ್ರು. ಹಂಗಾಗಿ ಮನೆ ಮನೆಗ್ ಕರ್ಕೊಂಡ್ ಹೋಗೋಣ ಅಂತ ಹೇಳ್ಬಿಟ್ಟು ಆಗ್ಲೇ ಟೈಮ್ ಆಗಿತ್ತು, ಪಾಪುನ್ ಬೇರೆ ಬಿಟ್ಟು ಬಂದಿದ್ನಲ್ಲ ಅಂತ ಹೇಳಿ ಮನೆಗ್ ಹೊರಟಿದ್ವಿ.
ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಗೊತ್ತಾಯ್ತಾನೆ. ಸಾಕು ಬರಪ್ಪ, ಭಾಳ ಮೈಯೆಲ್ಲ ನೋವಾಗ್ಬಿಡ್ತೈತಮ್ಮೆ, ನಾಳೆ ಎದ್ದೇಳಕ್ಕಾಗಲ್ಲ. ಕೈ ಕಾಲು ಮುಖ ತಕೋ ಬಾ, ಅಲ್ಲಿ ಬಾ, ಅಲ್ಲೇ ನೀರದ ನೋಡಲ್ಲಿ ತೊಕ್ಕ.
ಅಲ್ಲ ಬೈಕ್ ಹೋಗ್ತೀನಿ
ಎಲ್ಲಿ ತೊಕ್ಕಂತೀಯ?
ಬರಲಿ.
ತೊಕ್ಕ ಈಗ ತೊಳಕ, ಈಗ ಸದ್ಯಕ್ಕೆ ಆಮ್ಯಾಗ ತೊಕೊಣಂತ. ಕುಶಲ್ ಅವ್ರೇ, ಕುಶಲ್ ಅವ್ರೇ, ಕೆಸರು ತಿಮ್ಮಾಗಿಯಲೋ.
ಆಲೆ ಬಲ್ಕೊಂಡು ಆಲೆ ಬರ್ತೀನಿ ಬಾ. ಆಲೆ ಬಲ್ಕೊಂಡು ಆಲೆ ಯಾವ ಆಲೆ ಬರ್ತೀನಿ ಬಾ.
ಇವತ್ತು ಆಗ್ತತಾ? ಇವತ್ತು ಆಗ್ತತಾ?
ನಾಳೆ ಬರ್ತೀವಿ.
ಅಲ್ಲಿ ನೋಡಿ ಅವನು ಹೆಂಗ್ ಮಾಡ್ತದ ನಿಜ.
ಎದ್ದಾಳ ಪಾಪ.
ಈ ಜೋಡಿ ಕರ್ಕೊ ಹೋಗಿ ಬಾ ಒಳಗ ಒಳೆಯಂತೆ.
ಯಾವಾಗ?
ಎದ್ದಾಳ ಎದ್ದಾಳ ಎದ್ದಾಳ. ಅಬ್ಬ ಮೈಯೆಲ್ಲ ಕಡ್ದ ಬಿಡ್ತಿ ಕಣ್, ನಡೀರೋ.
ತೊಳ್ಕಡ್ರಿ ಅದ್ರಾಗ ಇಳದಲ್ಲೇ.
ಏಯ್ ಅದ್ ಬೇಡ, ಆ ನೀರ ತೊಳ್ಕೊಂಬಿಡ್ರಿ, ಕೈ ಕೈ ಕಾಲು ತೊಳ್ಕೊಂಡು ನಡೀರಿ.
ಅವ್ರೇನ್ ತೊಕ್ಕನಂಗದಾರ, ಏನಾರ ಹಿಡ್ಕನಂಗದಾರೇನೆ ಅವರು? ಅಯ್ಯಪ್ಪ.
ನಡಿ.
ಅಯ್ಯೋ.
ಬೈಕಲ್ಲೆಲ್ಲ ಕೂರ್ಸ್ಕೊಂಡು ಅವ್ರಿಬ್ರನ್ನ ಮನೆಗ್ ಬಂದ್ವಿ. ಆ ಇದು ಸಪ್ಪೆ ಹಾಕಿದ್ದಾರೆ ಇಲ್ಲೆಲ್ಲ, ದನ ದನ ತಿನ್ನಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲಿ ಸಪ್ಪೆ. ಮನೆಗ್ ಕರ್ಕೊಂಡ್ ಬಂದು ಸ್ನಾನ ಎಲ್ಲ ಮಾಡ್ಸಿದಾಯ್ತು ಅವ್ರಿಗೆ. ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗಿ ಈಗ ಊಟ ಮಾಡ್ತಾ ಇದಾರೆ ನೋಡ್ರಿ. ಚಿತ್ರಾನ್ನ ಕಲ್ಸ್ಕೊಟ್ಟಿದ್ದೆ, ಗೊಜ್ಜು ಇತ್ತು, ಇನ್ನ ಅನ್ನ ಇತ್ತು ಮನೇಲಿ, ಹಾಗಾಗಿ ಅದನ್ನೇ ಕಲ್ಸ್ಕೊಟ್ಟಿದ್ದೆ. ಇದು ಭಾನುವಾರ ಬೆಳಗ್ಗೆ ಮತ್ತೆ ತಿಂಡಿ ತಗೊಂಡು ಹೋಗಿದ್ವಿ ಗದ್ದೆಗೆ. ಟೊಮೊಟೊ ಬಾತ್ ಮಾಡ್ಕೊಂಡು ಆ ಕುಶಲಗೆ ಶಂಕರಗೆ ಅಂತ ಹೇಳಿ ಎರಡು ಪ್ಲೇಟ್ ಇಟ್ಕೊಂಡು ಹೋಗಿದ್ದೆ. ಅಲ್ಲೇ ಇದ್ರು ಅವರು ಅಂತ ಹೇಳ್ಬಿಟ್ಟು. ಬೈಕ್ ಸ್ವಲ್ಪ ದೂರನೇ ಬರೋದು, ಅಲ್ಲಿಂದ ಇಳಿದು ನಡ್ಕೊಂಡು ಹೋಗ್ತಾ ಇದ್ವಿ. ಇಲ್ಲಿ ಮುತ್ಯಾಲದೆಲೆ ಇತ್ತಲ್ಲ, ಇದನ್ನ ತಿಂಡಿ ತಿನ್ನಕ್ಕೆ ಅಂತ ಹೇಳ್ಬಿಟ್ಟು ತಗೊಂಡು ಹೋಗ್ತಾ ಇದ್ವಿ. ಆ ಹೋಗ್ಬೇಕಾದ್ರೆ ಇಲ್ಲೇನೆ ಒಂದ್ ಎಕರೆ ಹಚ್ಚಿದ್ದಾರೆ. ಇಲ್ಲಿಂದ ಆ ಕಡೆ ಒಂದ್ ಸ್ವಲ್ಪ ದೂರಕ್ಕೆ ಅಲ್ಲೇ ಒಂದು ಎರಡೂವರೆ ಎಕರೆ ಹಚ್ಚಿದ್ದಾರೆ. ಎಲ್ಲ ಹಚ್ಚಿರೋದು ನೆನ್ನೆ ಹಚ್ಚಿರೋದು ಇದು. ಆ ನೀರ್ ಕಟ್ಬಿಟ್ಟಿದ್ರು, ಹಾಗಾಗಿ ಹತ್ರ ಹೋಗಿ ತೋರ್ತಿಲ್ಲ, ಹಂಗೇನೆ ಒಂದ್ ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ ಬಂದೆ. ಆ, ಇವಾಗ ಹೋಗ್ತಾ ಇದೀವಿ ತಿಂಡಿ ತಗೊಂಡು. ಕಾಯ್ತಾ ಇದ್ದಾರೆ ಶಂಕರ ಕುಶಲ, ಅಮ್ಮ ಬರ್ತಾಳೆ ಅಂತ ಹೇಳಿ. ಹಾಗಾಗಿ ಹೋಗ್ತಾ ಇದ್ವಿ ಫಾಸ್ಟ್ ಆಗಿನೇ. ಸಿಂಪಲ್ ಆಗಿ ಟೊಮೊಟೊ ರೈಸ್ ಮಾಡ್ಕೊಂಡು ಇದಕ್ಕೆ ಮೊಸರು ಉಪ್ಪಿನಕಾಯಿ ತಗೊಂಡೋಗಿದ್ದೆ ಅಷ್ಟೇ, ತಗೊಂಡೋಗಿರ್ಲಿಲ್ಲ ಜಾಸ್ತಿ.
ಮತ್ತೇನಿಲ್ಲ, ಸಸಿ ಭಾಳ ಬಿಟ್ಬಿಟ್ಟಿರಲ್ಲ.
ಏಯ್ ಥೋ.
ಥೋ, ಆಡ್ಲಿ ಸುಮ್ಮನೆ, ಏನಾಗಲ್ಲ, ಕರ್ಕೊ ಹೋಗ್ಬೋದು.
ಏಯ್ ಬಾರ, ತಿಂಡಿ ತಿನ್ನ ಮಾರ, ಇಲ್ಲಿ ಸೊಸೆಳೈತೆ ಬರ.
ಅದೇ ಶಿವಜನ.
ಸೊ ಅವ್ ರೆಡಿ ಮಾಡ್ರ, ಅವ್ರು ರೆಡಿ ಮಾಡಿದ್ರ ಅವ್ ಎಳ್ಳಾಳಿ ತಿಂಡಿ.
ಇದು ಸಸಿ ಕೀಳ್ತಾ ಇದ್ರು ಇಲ್ಲಿ, ಅದನ್ನ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡೆ. ನೆನ್ನೆ ಮಾಡ್ಕೋಬೇಕಿತ್ತು, ನಿನ್ನೆ ಆಗಿಲ್ಲ ಟೈಮು. ಪಾಪು ಹಿಡ್ಕೊಂಡು ಆ ಕಡೆನೂ ಈ ಕಡೆನೂ ಗ್ಯಾಪ್ನ, ನನ್ಗೆ ಅವಳ ಮೇಲೂ ಸ್ವಲ್ಪ ಗ್ಯಾಪ್ನ ಆ ಕಡೆ ಹಿಂಗೇನ ಅಂತ.
ಆಮೇಲೆ ಅಷ್ಟು ಬರ್ತಾರಲ್ಲ, ಓಟ್ ನೀಟಾಗಿ ಮಾಡಾಕಣೆ.
ಹಾಗಾಗಿ ಅಡುಗೆ ಮಾಡ್ಕೊಂಡು ಬರ್ಬೇಕಲ್ಲ, ಟೈಮ್ ಇರಲಿಲ್ಲ ನನಗೆ ನಿಂತ್ಕೊಂಡು ವಿಡಿಯೋ ಮಾಡ್ಕೊಳ್ಳೋ ಅಷ್ಟು.
ನೀನ್ ನೀಟಾಗಿ ಹಿಡಿತಾ ಇಲ್ಲ.
ಅವ ಅಣ್ಣ, ನೀನು ಸರಿಯಾಗಿ ವಿಡಿಯೋ ಮಾಡ್ಕೊತ ಇಲ್ಲ ಕಣೋ, ಶಂಕರ ವಿಡಿಯೋ ಮಾಡ್ತಾ ಇದ್ದಾನೆ, ವಿಡಿಯೋ ಮಾಡ್ಕೊಂತಿಲ್ಲ, ಅವ ಹೆಂಗ್ಸ್ರೆಲ್ಲ ಬರಲಿ ನಾಟಿ ಹಚ್ಚೋರು, ಅವಾಗ ವಿಡಿಯೋ ಮಾಡಂತೆ ಅಂತ ಹೇಳ್ತಾ ಇದ್ರು. ನಾವಿಲ್ಲ ಸಾಕು ಇಷ್ಟೇ, ನನಗೆ ಟೈಮ್ ಆಗುತ್ತೆ ಮನೆಗೆ ಹೋಗೋಕ್ಕೆ ಅಂತ ಹೇಳ್ಬಿಟ್ಟು ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ ಬಂದ್ವಿ. ಇದೇ ಥರ ಕಟ್ ಹಾಕೊಂಡು ಆಮೇಲೆ ಹಚ್ಕೊಂತಾರೆ. ನಮ್ಮದೇ ಟ್ಯಾಕ್ಟ್ರಿ ಹೊಡಿತಾ ಇದೆ. ಇದು ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ ಇಲ್ಲಿಂದ ನಿಂತ್ಕೊಂಡು ಇದು ಮಾಡಿರೋದು.
ಮೊಸರು ತಂದ್ಯಾ?
ಆಮೇಲೆ ಅಲ್ಲಿ ವಿಡಿಯೋ ಮಾಡ್ಕೊಂಡ್ ಬಂದ, ನನಗೆ ತಿಂಡಿ ಹಾಕೊಡಮ್ಮ ಅಂತ ಹೇಳ್ಬಿಟ್ಟು ಇಲ್ಲಿ ಒಬ್ಬೊಬ್ರಿಗೆನೆ ಹಾಕೊಡ್ತಾ ಇದ್ದೀನಿ. ಎಲ್ಲರೂ ತಿಂಡಿ ತಿಂತಾ ಇದ್ದಾರೆ. ನಾವು ಈ ತರ ಗದ್ದೆಗಳಿಗೆ ಹೋಗಿ ತಿಂಡಿ ತಿಂತಾ ಇದ್ವಿ ಫಸ್ಟ್ ಟೈಮ್. ಈ ತರ ಎಲೆ ಕಿತ್ಕೊಂಡು ಇವತ್ತು ಅದು ನನ್ಗೆ ಜ್ಞಾಪನ ಬಂತು. ಮಾಮಂಗೂ ತಿಂಡಿ ಹಾಕೊಟ್ಟಿದ್ದೆ, ತಿಂತಿದ್ದಾರೆ. ಇವರಿಬ್ರು ಕೆಲ್ಸಕ್ಕೆ ಬಂದಿದ್ರು, ಅವರು ತಿಂತಿದ್ದಾರೆ.
ಎಲ್ಲ ಕುಶಲ ಮಕ ಎತ್ತ
ಕುಶಲ ಶಂಕರನು ತಿಂಡಿ ತಿನ್ಕೊಂಡ್ ಕೂತಿದ್ದಾರೆ.
ಕುಶಾಲ್ ಮಂಡಕ್ಕಿ.
ಎಲ್ಲ ತಿಂದು ಪ್ಲೇಟ್ ಎಲ್ಲ ತೊಳೆದು ಇಡ್ತಾ ಇದ್ದಾನೆ ಕುಶಲ. ಪ್ಲೇಟ್ ಎಲ್ಲ ತೊಳೆದು ಎತ್ತಿಡ್ತೀನಿ ಅಂತ ಎತ್ತಿಡ್ ಎತ್ತಿಡ್ತೀನಿ, ನಾನೇ ತೊಳಿತೀನಿ ನಾನೇ ತೊಳಿತೀನಿ ಅಂತ ತೊಳಿತಾ ಇದ್ದ.
ಹ್ಮ್, ಸಾಕ್ ತಗ, ನೀರ್ ಕುಡಿ.
ಫಸ್ಟ್ ಟೈಮ್ ಏನೋ ತೊಳಿತಾ ಇದ್ದ ಅಂತ ನಾನು ಸೊ ನೋಡ್ತಾ ಇದ್ದೆ. ಕ್ಲೀನಾಗಿ ತೊಳ್ಕೊಂಡ್ ಬಂದಿದ್ದಾನೆ. ಊಟ ಮಾಡಿ ಬ್ಯಾಗ್ ಹಾಕ್ಬಿಟ್ಟು ನೀರು ಕುಡಿತಾ ಇದ್ದಾರೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.
ಈ ಕಡೆ ತಿರ್ಗಿ ಕುಡಿ.
ನಿನ್ನ ನಗುವಲ್ಲೇ ಗೆಲ್ಲಬೇಕು ಇಡೀ ಪರಪಂಚವೇ ತಿರುಗಿ ನೋಡಂಗೆ. ಇಲ್ಲಿ ಕಾದು ತಿನ್ನೋ ಹಣ್ಣು ತುಂಬಾ ಸ್ವೀಟ್ ಮಗ, ನಿನ್ ಟೈಮ್ ಕೂಡ ಬರ್ತದೋ ತಡಿ ಮಗ. ಕೆಟ್ಟ ನೆನಪುಗಳನ್ನು ನೀ ಡಿಲೀಟ್ ಮಗ, ಬರೀ ಗುಡ್ ವೈಬ್ಸ್ ಓನ್ಲಿ ರಿಪೀಟ್ ಮಗ.
ನಿಧಾನ ಕುಡಿಯ.
ಹ್ಯಾಪಿ.